ಇಲ್ಲ, ಹಾಗೇನಿಲ್ಲ ಸರ್. ಒಂದು ಸಿನಿಮಾ ಗೆಲ್ಲಲೇಬೇಕಂದ್ರೆ ಅವರು ರಿಲೀಸ್ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಅದನ್ನು ಚೆನ್ನಾಗಿ ಹೋಗ್ಬೇಕಾರೆ ಸಪೋರ್ಟ್ ಮಾಡಿಕೊಡೋದು ನಮ್ಮ ಧರ್ಮ ಸರ್. ಅದು ಮಾಡಲೇಬೇಕು. ನೀವು ಅಲ್ಲಿ ಆ್ಯಕ್ಟಿಂಗ್ ಮಾಡೋಕೆ ಹೋಗಿದ್ರಿ, ಹೆಸ್ರು ಗಳಿಸಿದ್ರಿ, ಹಣ ಗಳಿಸಿದ್ರಿ ಅಲ್ವಾ? ಯಾಕೆ ಇವಾಗ ತಾತ್ಸಾರ ಮಾಡ್ತೀರಿ? ಬನ್ನಿ ಒಂದ್ಸಲ ಬಂದು ಅವ್ರ ಜೊತೆಗೆ ಕೈ ಜೋಡಿಸಿ, ತಪ್ಪೇನಿದೆ? ನಾವೇನಾರು ಕಲ್ಕೊಳ್ತೀವಿ ಅದರಲ್ಲಿ? ಏನಿಲ್ಲ ಸರ್.
ದೇವರೇ ಬಂದ್ರು ಕ್ಷಮೆ ಕೇಳಲ್ಲ ಅಂತ ಚೇಂಬರ್ ಬರ್ತಾರೆ ಅಂತೀರಾ ಸರ್?
ಆ ಅಟ್ಲೀಸ್ಟ್ ಮಾತೃ ಸಂಸ್ಥೆಯಾದ ನಮ್ಮ ವಾಣಿಜ್ಯ ಮಂಡಳಿಯಿಂದ ಒಂದು ದೂರವಾಣಿ ಕರೆ ಹೋದಾಗ ಅದಕ್ಕೆ ಸ್ಪಂದಿಸ್ಬೇಕು ಅವರು. ಯಾರೋ ಪಿ ಎಗಳ ಹತ್ರ ಮಾತಾಡ್ಸೋದು, ನಾನು ಏನು ದೊಡ್ಡ ದೊಡ್ಡ ನಾಯಕ ನಟರೆಲ್ಲ ಇದ್ದಾರೆ, ಎಷ್ಟು ನಮ್ಗೆ ನಿರ್ಮಾಪಕನ ಅನ್ನದಾತರ ಅಂತ ಅಂದವರು ಎಲ್ಲ ಇದ್ದಾರೆ.
ಸರ್, ಚೇಂಬರ್ ದೇವರೇ ಬಂದ್ರು ಕ್ಷಮೆ ಕೇಳಲ್ಲ ಅಂತ ಹೇಳವ್ರೆ, ಚೇಂಬರ್ ಬರ್ತಾರ ಅಂತ ಅನ್ಕೊಂಡಿದೀರಾ ನೀವು?
ಅಂಥದ್ರಲ್ಲಿ ಯಾರು ಸರ್ ದೇವರೇ ಬಂದರೆ ಕೈಲೆಲ್ಲ ಅಂದಿದ್ದು?
ರಚಿತಾ ರಾಮ್ ಅವರು ಸರ್.
ಇಲ್ಲ ಇಲ್ಲ ಸರ್, ಅದು ನಮ್ಮ ಗಮನಕ್ಕೆ ಬಂದಿಲ್ಲ. ಇರಲಿ ಸರ್, ಅವ್ರ ಅನಿಸಿಕೆ ಅದು ಇರ್ಬೋದು. ದೇವರೇ ಬರ್ಬೇಕು ಅದಕ್ಕೆ. ಅವ್ರು ಯಾಕೆ ಸರ್?
ಅಲ್ಲ, ನೀವು ನೀವ್ ಹೇಳಿದ್ರಲ್ಲ ಈಗ ನಾವು
ಇಲ್ಲ ಇಲ್ಲ, ಅವರು ಕ್ಷಮಾ ಕ್ಷಮಾಪಣೆ ಕೇಳ್ತಾರೆ ಅಂತ ನಾನು ಯಾವತ್ತೂ ಅಂದಿಲ್ಲ ಸರ್. ನಮಗೆ ಸ್ಪಂದಿಸಬೇಕು, ನಮ್ಮ ನಿರ್ಮಾಪಕರಿಗಾಗ್ಬೋದು, ಡೈರೆಕ್ಟ್ರಿಗಾಗ್ಬೋದು. ಸಮಯ ಬಂದಾಗ ಅವ್ರಿಗೆ ಸಪೋರ್ಟ್ ಮಾಡಬೇಕು ನಾಯಕ ನಟರು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ ಸರ್.